ಬೆಂಗಳೂರಿನ basavanagudi ಯ ಮೂರನೇ ಬ್ಲಾಕ್ನಲ್ಲಿರುವ ಬಿಜಿಎಸ್ ಬ್ಲೂಮ್ಫೀಲ್ಡ್ ಶಾಲೆಯ ವಾರ್ಷಿಕೋತ್ಸವ ಮಹೋತ್ಸವ ನಿನ್ನೆ ಅದ್ಧೂರಿಯಾಗಿ ನಡೆಯಿತು. ನಿನ್ನೆ ಸಂಜೆ ಐದು ಮೂವತ್ತಕ್ಕೆ ಶುರುವಾದ ಕಾರ್ಯಕ್ರಮ ರಾತ್ರಿಯವರೆಗೂ ಕೂಡ ನಡೀತಾ ಇತ್ತು. ಮುಖ್ಯ ಅತಿಥಿಯಾಗಿ ಬೆಂಗಳೂರಿನ ಸಂಸದ pc mohan ಭಾಗಿಯಾಗಿದ್ದರು. ಗೌರವ ಅತಿಥಿಯಾಗಿ ಹಾಸ್ಯ ಕಲಾವಿದ gangavathi pranesh ಆಗಮಿಸಿದ್ರು. ಅಧ್ಯಕ್ಷತೆಯನ್ನು ಶಾಲೆಯ ಅಧ್ಯಕ್ಷರಾದ ಬಿ ಗುರಪ್ಪ ನಾಯ್ಡು ಹಾಗೂ ಕಾರ್ಯದರ್ಶಿ ಬಿಜಿ ನಂದಿತಾ ಅವರು ವಹಿಸಿದ್ರು.
Of collections of humorous essays and stories that explore everyday life and social observations. He has received more than thirty prestigious awards throughout his career, recognizing and live performances. We are privileged to have you with us, sir.
Second topper, Tanishka S, secured Bhavana M, secured ninety-two point eight percent.
ಏ ಅಣ್ಣ, ಹಿಂದೆ ಬನ್ರಣ್ಣ.
Fourth topper, Home Swaroop.
ಉಪಸ್ಥಿತಿರುವಂತಹ ನನ್ನ ಆತ್ಮೀಯರು, ಈ ಶಾಲೆಯ ಚೇರ್ಮನ್ಗಳು ಆದಂತಹ ಶ್ರೀ ಗುರ್ರಪ್ಪ ನಾಯ್ಡುರವರೇ, ತಾವೆಲ್ಲರೂ ಇಷ್ಟೊಂದು ಜನ ಇವತ್ತು ತಮ್ಮ ಮಕ್ಕಳ ಒಂದು ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಪ್ರಾಣೇಶ್ರವರೇ, ಶ್ರೀಮತಿ ಬಿ ಜಿ ನಂದಿತಾರವರೇ, ಡಾಕ್ಟರ್ ಬಿ ಜಿ ಮಹೇಶ್ ಅವರೇ, ಡಾಕ್ಟರ್ ಎಲ್ ಎನ್ ಶೇಷಗಿರಿ ಅವರೇ, ವಾಸುದೇವ್ ಅವರೇ, ರಿಷಿರಾಮ್ ಅವರೇ ಹಾಗೂ ಪ್ರಿನ್ಸಿಪಲ್ರಾದ ಶ್ರೀಮತಿ ಅನುದಾ ಅನುರಾಧಾರವರೇ, ವೇದಿಕೆಯ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯರೇ, ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಂಗಿಯರೇ, ಶಾಲಾ ಮಕ್ಕಳೇ, ಪೋಷಕರೇ ಹಾಗೂ ಎಲ್ಲ ಟೀಚಿಂಗ್ ಸ್ಟಾಫ್ ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವರು, ಇವತ್ತು ನನಗೆ ಬಹಳ ಸಂತೋಷ ಈ ಶಾಲೆಗೆ ಬಂದು ಇಲ್ಲಿ ನೋಡಿದಾಗ. ಯಾಕಂದ್ರೆ ನಮ್ಮ ಮನೆಗೆ ಬಹಳ ಹತ್ರ ಇರುವಂಥದ್ದು. ಗುರ್ರಪ್ಪ ನಾಯ್ಡು ಅವರು ನನಗೆ ಬಹಳ ಹಳೆ ಮಿತ್ರರು. ಅವರು ನಂದೊಂದು ಶಾಲೆ ಇದೆ, ಆ ಶಾಲೆಯ ಆನ್ಯುವಲ್ ಡೇಗೆ ಬರಬೇಕು ಅಂತ ಹೇಳಿದಾಗ ನನಗೆ ಬಹಳ ಸಂತೋಷ ಆಯ್ತು. ಅದರಲ್ಲೂ ಕೂಡ ನಾನು ಬಂದು ಶಾಲೆಯ ಒಂದು ಸ್ವಲ್ಪ ವೀಕ್ಷಣೆ ಮಾಡ್ಲಿಕ್ಕೆ ಕಳಿಸ್ಕೊಟ್ರು. ಆಗ ಶಾಲೆಯ ಒಂದು ಅವರು ಕೊಟ್ಟಿರುವಂತ ಮಕ್ಕಳಿಗೆ ಪ್ರೆಸೆಂಟೇಶನ್, ಶಾಲೆಯ ಒಂದು ಆ, ನೋಡಿ ನನಗೆ ಬಹಳ ಸಂತೋಷ ಕೂಡ ಆಯ್ತು. ನೀವು ಒಳ್ಳೆಯ ಒಂದು ಶಾಲೆಯನ್ನು ಮಾಡಿದ್ರಿ, ನಿಮಗೆ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೀನಿ. ಇವತ್ತು ಏನೊಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು ಬಿ ಜಿ ಎಸ್ ಬ್ಲೂಮ್ ಶಾಲೆ ಏನು ಗುರಪ್ಪ ನಾಯ್ಡು ಅವರು ಏನೊಂದು ಶುರು ಮಾಡಿದ್ರು, ಆವತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇವಲ ಅರವತ್ತು ಮಕ್ಕಳಿದ್ರು. ಇವತ್ತು ಏಳು ವರ್ಷಗಳ ನಂತರ ನಾನ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ಇವತ್ತು.
ನಮ್ಮ ಶಾಲೆ B G S Bloomfield ಅಲ್ಲಿ ಇಂದು ವಾರ್ಷಿಕ ಸಮಾರೋಪ ಸಮಾರೋಪ ಸಮಾರಂಭ ನಡೀತಾ ಇದೆ. ಆ, ಅದು ನಾಲ್ಕನೇ ಸಮಾರೋಪ ಸಮಾರಂಭ ಆಗುತ್ತೆ ಆ, ಆಗಿದೆ. ಆ, ಇದರ ಆ, ಪ್ರಯುಕ್ತವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ ಇಂದು ಸಂಜೆ. ಆ, ಎಲ್ಲ ಪೋಷಕರು ಮತ್ತೆ ಬಂಧು ಬಾಂಧವರು ಸೇರಿ ಇದು ತುಂಬಾ ಸಂಭ್ರಮವಾಗಿ ನಡೆಸ್ತಿದ್ದಾರೆ. ಆ, ನಮ್ಮ ಮಕ್ಕಳು ತುಂಬಾ ತಯಾರಿ ಮಾಡಿ ಇದನ್ನ ಆ, ಮಾಡಿರೋ ಅಷ್ಟು ಪ್ರೋಗ್ರಾಮ್ ನಾನು ನೋಡಿರೋದು ಚೆನ್ನಾಗಿ ತುಂಬಾ it has come out really well. The whole idea of the school is behind the passion of one great man, visionary, that is our Doctor Gurappa Naidu sir, who is the chairman of the school. ಅವರ ಆ ಧ್ಯೇಯೋದ್ದೇಶವನ್ನು ನಾವು ಮುಂದೆ ತಗೊಂಡು ಹೋಗಿ with all the dedicated teachers and ನಮ್ಮಲ್ಲಿ ಬಹಳ ಉತ್ತಮ ಗುಣಮಟ್ಟದ.
pc mohan ಅವರೇ, ಡಾಕ್ಟರ್ ಬಿ ಗುರಪ್ಪ ನಾಯ್ಡು ಅವರೇ, ಶ್ರೀಮತಿ ಬಿ ಜಿ ನಂದಿನಿ ಅವರೇ, ಇಲ್ಲಿ ನಾಲ್ಕು ಜನ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ, ಈ ಶಾಲೆಯ ಅಥವಾ ಆ ಶಾಲೆಯ ಕಾರ್ಯಕ್ರಮಕ್ಕೆ ನನ್ನ ಹೆಸರನ್ನು ಸೂಚಿಸಿದವರು ನಮ್ಮ ಸ್ನೇಹಿತ ಚಿತ್ರ ನಿರ್ದೇಶಕರಾಗಿರ್ತಕ್ಕಂತಹ ನವನೀತ್ ಅವರು. ನವನೀತ್ ಅವರಿಗೆ ಎರಡು ಪ್ರಸಿದ್ಧವಾಗಿರ್ತಕ್ಕಂಥ ಜನಪ್ರಿಯವಾಗಿರ್ತಕ್ಕಂಥ ಸ್ಟ್ಯಾಂಡರ್ಡ್ ಸಿನಿಮಾಗಳನ್ನ ಕನ್ನಡಕ್ಕೆ ಕೊಟ್ಟಿದ್ದಾರೆ. ಅದು ಒಂದು ಕರ್ವ, ಒಂದು ಚೂಮಂತರ್. ಅವ್ರು ಇಲ್ಲೇ ನಿಮ್ಮ ಮುಂದ್ಗಡೆನೆ ಕೂತಿದ್ದಾರೆ. ದಯವಿಟ್ಟು ಚಪ್ಪಾಳೆ. ನೋಡಿದ್ದೀರಾ ಕರ್ವ ಚೂಮಂತರು? ನೋಡಿದ್ದೀರಾ? ಓ, thank you sir. ಎಷ್ಟು ಜನ ನೋಡಿದ್ದೀರಿ ಕೈ ಎತ್ರಿ?